Hello guys, welcome to our new video. Friends, ಇವತ್ತಿನ ವಿಡಿಯೋದಲ್ಲಿ ತಮ್ಮನೇಲಿ ತೋರಿಸಿದ ಹಾಗೆ ನಮ್ಮ ಹಕ್ಕಿಗಳನ್ನೆಲ್ಲ ಸ್ನಾನಕ್ಕೆ ಬಿಡ್ತಿದ್ದೀವಿ. ಸ್ನಾನಕ್ಕೆ ಬಿಡೋಕ್ಕೆ ಮುಂಚೆ ಆ ಸ್ನಾನದ ನೀರಿಗೆ ಏನೇನು ಮಿಕ್ಸ್ ಮಾಡ್ತೀವಿ ಅನ್ನೋದು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋದ. ಫ್ರೆಂಡ್ಸ್, ನಾವು ಸ್ನಾನಕ್ಕೂ ಬಿಡೋ ಮುಂಚೆ ಈ ಥರ ಬೇವಿನ ಸೊಪ್ಪು ತಗೊಂಡು ಅದನ್ನ ನೀರಲ್ಲಿ ಕುದಿಸ್ಕೊಂಡು ಆದಮೇಲೆ ಆ ನೀರನ್ನ ಕುದಿಸ್ಕೊಂಡಿರೋ ನೀರನ್ನ ಸ್ನಾನಕ್ಕೆ ನೀರಿಗೆ ಮಿಕ್ಸ್ ಮಾಡ್ಕೊಂಡು ಸ್ನಾನಕ್ಕೆ ಬಿಡೋದು ಫ್ರೆಂಡ್ಸ್. ಬನ್ನಿ, ಅದು ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ಇದು ವೀಡಿಯೋಗೋಸ್ಕರ ಅಷ್ಟೇ ಇಷ್ಟೊಂದು ಸೊಪ್ಪು ತಗೊಂಡಿರೋದು. ಹೆಚ್ಚು ಕಮ್ಮಿ ಎಲ್ಲ ಅಕ್ಕಿ ಅಂದರೆ ಒಂದು ಎಪ್ಪತ್ತೆಂಬತ್ತು ಅಕ್ಕಿಗೆ ಇಷ್ಟು ಸೊಪ್ಪು ಬೇಕಾಗಿಲ್ಲ. ಇದರಲ್ಲಿ ಒಂದು ಸ್ವಲ್ಪ ಇಷ್ಟು ತಗೊಂಡ್ರು ಜಾ ಸಾಕು ಫ್ರೆಂಡ್ಸ್. ಇಷ್ಟು ಬೇವಿನ ಸೊಪ್ಪು ತಗೊಂಡ್ರೆ ಸಾಕು. ಬನ್ನಿ ಫ್ರೆಂಡ್ಸ್, ಈಗ ಅದನ್ನ ಯಾವ ಥರ ಕುದಿಸ್ತೀವಿ, ಯಾವ ಥರ ಬಿಸಿನೀರಲ್ಲಿ ಇದು ಮಾಡ್ತೀವಿ ಅನ್ನೋದು ತೋರಿಸ್ಕೊಡ್ತೀನಿ. ಬಿಡೋಕ್ಕೂ ಮುಂಚೆ ಇದನ್ನ ಬಿಸಿನೀರಿಗೆ ಹಾಕೋಕ್ಕೂ ಮುಂಚೆ ಈ ಥರ ತೊಳ್ಕೊಂಡ್ರು ಒಳ್ಳೇದು, ತೊಳಿದವರು ನಡೆಯುತ್ತೆ. ಆದರೆ ಯಾವುದಕ್ಕೂ ನಾವು ತೊಳ್ಕೊತೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಆ ಥರ ತೊಳೆದಾದ್ಮೇಲೆ ಒಂದೊಂದೇ ಕಡ್ಡಿನ ಕಿತ್ಕೊಂಡು ಇಷ್ಟು ಕಡ್ಡಿ ಕಿತ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟನ್ನೇನು ಮಾಡ್ತೀವಿ ಅಂದರೆ ಈ ಥರ ಒಂದು ಪಾತ್ರೆ ತಗೊಂಡು ಅದರೊಳಗೆ ನೀರು ಹಿಡ್ಕೊಂಡು ನಮ್ಗೆ ಎಷ್ಟು ನೀರು ಬೇಕೈತೆ ಅಕ್ಕಿ ಸ್ನಾನಕ್ಕೆ ಅನ್ನೋದು ಅಷ್ಟು ನೀರು ತಗೊಂಡು ಹಾಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ಬೋದು, ನಿಧಾನಕ್ಕೆ ಕಾಯ್ತಾ ಇದೆ. ಮತ್ತು ಕೆಲವರು ಕೇಳ್ತೀವಿ ಇದರಿಂದ ಏನು ಯೂಸು ಅಂತ. ಫ್ರೆಂಡ್ಸ್, ಸುಮಾರು ಜನ ಗೊತ್ತಿರುತ್ತೆ, ಅದಕ್ಕೆ ಆಲ್ಮೋಸ್ಟ್ ಎಲ್ಲ ಹುಳ ಸತ್ತೋಗುತ್ತೆ ಅಂತ ಸುಮಾರು ಜನ ಗೊತ್ತಿರುತ್ತೆ. ಬೇಕಾದ್ರೆ ನೀವು ಒಂದು ಸಲ ಈ ಥರ ಬಿಸಿನೀರಲ್ಲಿ ಕಾಯಿಸಿ ನೋಡಿ, ಆ ಸ್ಮೆಲ್ಲು ಎಷ್ಟು ಘಾಟಿರ್ತದೆ ಅಂತಂದರೆ ಅಷ್ಟು ಘಾಟಿರುತ್ತೆ. ಅದಕ್ಕೆ ಅದನ್ನೇನು ಮಾಡ್ತೀವಿ ಅಂದರೆ ಈ ಥರ ಕ್ಲೀನಾಗಿ ಕಾಯಿಸ್ಕೊಂಡು ಅದರಲ್ಲಿ ಬಂದಿದ್ದ ನೀರನ್ನ ಹಕ್ಕಿಗಳು ಬಿಡೋ ಸ್ನಾನದ ನೀರಿಗೆ ಮಿಕ್ಸ್ ಮಾಡಿಬಿಟ್ಟು ಹಕ್ಕಿಗಳು ಸ್ನಾನಕ್ಕೆ ಬಿಟ್ಟಾಗ ಅವು ಸ್ನಾನ ಮಾಡಿದಾಗ ಅದ್ರ ಮೈಯಲ್ಲಿರೋ ಹುಳಗಳೆಲ್ಲ ಅದ್ರ ಘಾಟಿಗೆ ಸತ್ತೋಗ್ತವೆ, ಇಲ್ಲ ಸತ್ತೋಗ್ಬಿಡ್ತವೆ, ಆಲ್ಮೋಸ್ಟ್ ಸತ್ತೋಗ್ತವೆ, ಹೊಲ್ಟೋಗಲ್ಲ, ಆಲ್ಮೋಸ್ಟ್ ಸತ್ತೋಗ್ಬಿಡ್ತವೆ. ಅಂದ್ರಿಂದ ಹಕ್ಕಿಗಳು ರೆಕ್ಕೆಗಳು ಏನಾಗಲ್ಲ, ಬಾಡಿನೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆ ಇದಕ್ಕೆ ನಾವು ಈ ಥರ ಬೇವಿನ ಸೊಪ್ಪನ್ನ ಕ್ಲೀನಾಗಿ ಬಿಸಿನೀರಲ್ಲಿ ಕಾಯಿಸಿ ಆ ನೀರನ್ನ ಅಕ್ಕಿ ಸ್ನಾನಕ್ಕೆ ಬಿಡೋ ನೀರು ಮಿಕ್ಸ್ ಮಾಡ್ಕೊಂಡು ಹಕ್ಕಿಗಳನ್ನ ಸ್ನಾನಕ್ಕೆ ಬಿಡ್ತೀನಿ ಫ್ರೆಂಡ್ಸ್. ನೋಡ್ಬೋದು, ನೀರು ಬಿ ನೀರು ಪ್ರಿಪೇರ್ ಆಯಿತು, ಬೇವಿನ ಸೊಪ್ಪು ನೀರು. ಅದು ಬಣ್ಣ ನೋಡ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಆಮೇಲೆ ಎಷ್ಟೊತ್ತು ಕಾಯಿಸ್ಕೋಬೇಕು ಏನು ಅಂತ ಕೇಳೋದಾದರೆ ಫ್ರೆಂಡ್ಸ್ ನಿಮ್ಮಿಷ್ಟ. ಘಾಟು ಜಾಸ್ತಿ ಆದಷ್ಟು ಒಳ್ಳೆಯದು ಅಕ್ಕಿ ನೀರು. ನೋಡಿ, ನೀವು ಕಾಯಿಸುವಾಗ ಮುಂದೆ ನಿಂತ್ಕೊಳ್ಳಿ, ಘಾಟು ಜಾಸ್ತಿ ಹೊಡೆದಷ್ಟು ಒಳ್ಳೆಯದು. ನಿಮ್ಗೆ ಎಷ್ಟು ಘಾಟು ಜಾ ಸಾಕಪ್ಪ ಇಷ್ಟು ಘಾಟು ಅಂದಾಗ ಅವಾಗ ಅದನ್ನ ಆಫ್ ಮಾಡ್ಕೊಳ್ಳಿ. ಅದನ್ನ ಸೋಸ್ಕೊಂಡು ನೀರನ್ನ ಹಕ್ಕಿಗಳಿಗೆ ಸ್ನಾನಕ್ಕೆ ನೀರು ಮಿಕ್ಸ್ ಮಾಡಿ ಫ್ರೆಂಡ್ಸ್. ಈಗ ತೋರಿಸ್ತೀನಿ ನಾನುವೇ, ಒಬ್ಬನೇ ಇರೋದ್ರಿಂದ ಯಾವ ಥರ ಸೋಸ್ಕೊಳ್ಳೋದು ಹೆಂಗೆ ಅಂತ ತೋರಿಸ್ಕೊಡೋಕ್ಕಾಗಲ್ಲ, ವೀಡಿಯೋ ಮಾಡೋಕ್ಕಾಗಲ್ಲ. ಸೋಸ್ಬಿಟ್ಟು ವೀಡಿಯೋ ಮಾಡಿ ತೋರಿಸ್ತೀನಿ, ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್. ನೋಡ್ಬೋದು, ಈಗ ಸೋಸ್ಕೊಂಡೆ ನೀರು ಎಷ್ಟು ಬಣ್ಣ ಇದೆ ಅಂತ, ಯಾವ ಥರ ಕಲರ್ ಇದೆ ಅಂತ ಫ್ರೆಂಡ್ಸ್ ಹೇಳ್ತಾರೆ. ಎಲ್ಲ ಈಗ ಆಲ್ಮೋಸ್ಟು ಪೌಡ್ರು ಲಿಕ್ವಿಡ್ ಆ ಥರ ಯೂಸ್ ಮಾಡ್ತಾರೆ, ಇಂಗ್ಲೀಷ್ ಮೆಡಿಸನ್ ಥರ. ಫ್ರೆಂಡ್ಸ್, ನಮಗಿದು ನ್ಯಾಚುರಲಾಗಿ ಗೊತ್ತಿರೋದ್ರಿಂದ ನಾವು ಇದನ್ನೇ ಯೂಸ್ ಮಾಡ್ತೀವಿ. ನಿಮ್ಗೆ ಇಷ್ಟ ಆದರೆ ಯೂಸ್ ಮಾಡಿ, ಇಲ್ಲ ಅಂತಂದರೆ ನಿಮ್ಗೆ ಯಾವ ಥರ ಗೊತ್ತಿರುತ್ತೆ ಆ ಥರನೇ ಯೂಸ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಆ ಥರ ಬೌಲ್ಗೆ ಹಾಕ್ಕೊಂಡು ಆರಿಸ್ಕೊಂಡಾದ್ಮೇಲೆ ಈ ಥರ ಬಾಟ್ಲಿಗೆ ಹಾಕತ್ತೀವಿ. ಬಾಟ್ಲಿಗೆ ಯಾಕೆ ಹಾಕತ್ತಾ ಇದ್ದೀವಿ ಅಂದರೆ ನಮ್ಮದು ದಾವಡಿ ಹೊರಗಡೆ ಇರೋದ್ರಿಂದ ಮನೇಲಿ ಎಲ್ಲ ಕ್ಲೀನಾಗಿ ಮಾಡ್ಕೊಂಡಾದ್ಮೇಲೆ ಈ ಥರ ಬಾಟ್ಲಿಗೆ ಹಾಕ್ಕೊಂಡು ಅಲ್ಲಿ ತಗೋಗಿ ನೀರು ಮಿಕ್ಸ್ ಮಾಡಿಬಿಟ್ಟು ಹಕ್ಕಿಗಳನ್ನ ಸ್ನಾನಕ್ಕೆ ಬಿಡ್ತೀವಿ ಫ್ರೆಂಡ್ಸ್.
ಫ್ರೆಂಡ್ಸ್, ಈಗ ಸ್ನಾನಕ್ಕೆ ಬಿಡೋಕ್ಕೂ ಮುಂಚೆ ಈ ಥರ ಚಿಕ್ಕ ಚಿಕ್ಕ ಎರಡು ಬಕೆಟಲ್ಲಿ ಅದು ಕಬ್ಬಿಣದ್ದು, ಈಗ ಪ್ಲಾಸ್ಟಿಕ್ ಬಕೆಟಲ್ಲಿ ನೀರು ತಗೊಂಡಿದ್ದೀವಿ ನೋಡ್ಬೋದು ಫ್ರೆಂಡ್ಸ್. ಒಂದು ಬಕೆಟ್ಗೆ ಈ ಬಾಟ್ಲಲ್ಲಿ ನಾಲ್ಕು ನಾಲ್ಕು ಕ್ಯಾಪ್ ಹಾಕ್ತಾಯಿದ್ದೀವಿ ಫ್ರೆಂಡ್ಸ್. ಒಂದು ಅಂದಾಜಲ್ಲಿ ಹಾಕ್ತಾ ಇರೋದು ಅಷ್ಟೇ, ವೀಡಿಯೋಗೆ ತೋರ್ಸೋಕ್ಕೋಸ್ಕರ. ನಿಮ್ಗೆ ಎಷ್ಟೈತೆ ಅಷ್ಟು ಹಾಕಿ ಫ್ರೆಂಡ್ಸ್. ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಅದು ನೀರನ್ನ. ಫ್ರೆಂಡ್ಸ್, ಇದು ಎರಡು ಮಿಕ್ಸ್ ಫ್ರೆಂಡ್ಸ್. ಈ ಥರ ಸ್ನಾನಕ್ಕೆ ಬಿಟ್ಟಿದ್ದೀವಿ. ಒಟ್ಟಿಗೆ ಒಂದು ಹದಿನೈದು ಅಕ್ಕಿ ಬಿಟ್ಟಿದ್ದೀವಿ. ಅವು ಒಟ್ಟಿಗೆ ಆ ಥರ ಸ್ನಾನ ಮಾಡೋದ್ರಿಂದ ಅದರಲ್ಲಿ ಮೈಯಲ್ಲಿ ಏನೇನು ಚಿಕ್ಕ ಪುಟ್ಟ ಹುಳಗಳು ಇರುತ್ತೆ ಎಲ್ಲ ಕ್ಲೀನಾಗಿ ಸತ್ತೋಯ್ತವೆ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ಬೋದು, ಆಲ್ರೆಡಿ ಅರ್ಧ ಸ್ನಾನ ಆಗೋಗಿದೆ ಅವ್ರದ್ದು. ಇದಕ್ಕೆ ಬೇಕು ಅಂದರೆ ಆಪ್ಷನಲಾಗಿ ನೀವು ಡೆಟಾಲ್ ಹಾಕೋತೀನಿ ಒಂದು ಎರಡು ಡ್ರಾಪ್ ಅಂದರೂ ಹಾಕೋಬೋದು, ಇಲ್ಲ ಅಂತಂದರೆ ಏನಾಗಲ್ಲ. ಇದೇ ಥರನೇ ಮಿಕ್ಸ್ ಈ ಥರ ಇದನ್ನ ಮಿಕ್ಸ್ ಮಾಡಿಬಿಟ್ರು ಸಾಕು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋದ. ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಬಾಯ್.